Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಅದೇ ಒಂದು ಸಂದೇಶ, ಅಂತ ಸಂದೇಶವನ್ನು ನಾವು ಮಾಡಬೇಕು. ಹಮ್ಮುರಬಿ ಅಂತೇಳಿ ಒಬ್ಬ ಅರಸ ಇದ್ದ, ನಿಮ್ಗೆಲ್ಲ ಗೊತ್ತಿರ್ಬೇಕು. ಹಮ್ಮುರಬಿ, ಕೋಡ್ ಆಫ್ ಹಮ್ಮುರಬಿ ಅಂತ ಹೇಳ್ತಾರೆ. ಅವನ ನಿಯಮ ಏನಂತ ಹೇಳಿದ್ರೆ, ಕಣ್ಣಿಗೆ ಕಣ್ಣು ಹಲ್ಲಿಗೆ ಹಲ್ಲು, ಕಣ್ಣಿಗೆ ಕಣ್ಣು ಹಲ್ಲಿಗೆ ಹಲ್ಲು. ಒಬ್ರು ಒಂದು ಕಣ್ ತೆಗೆದ್ರೆ, ರೈಟ್ ಸೈಡ್ ಕಣ್ ತೆಗೆದ್ರೆ ಇವನು ಇನ್ನೊಬ್ರದ್ದು ರೈಟ್ ಸೈಡ್ ಕಣ್ಣು ತೆಗಿ. ಹೀಗೆ ಎಲ್ಲರೂ ಮಾಡ್ತಾ ಹೋಗ್ಬಿಟ್ಟಿದ್ರೆ ಇಡೀ ಪ್ರಪಂಚನೇ ಕುರುಡಾಗಿ ಹೋಗ್ತಾ ಇತ್ತು. ಅದಕ್ಕೆ ಹಾಡಲ್ಲಿ ಸುಂದರವಾಗಿ ಶ್ರೀಯುತರು ಹಾಡಿದ್ರು, ದ್ವೇಷ ಇರಬಾರ್ದು ನಮ್ಮಲ್ಲಿ, ಕರುಣೆ ಇಲ್ಲದಿರುವಂತ ಧರ್ಮ ಯಾವುದಯ್ಯ, ಕರುಣೆ ಇಲ್ಲದಿರುವಂತ ಧರ್ಮ ಯಾವುದು? ಕರುಣೆ ತೋರಿಸ್ಬೇಕು, ಪರಸ್ಪರ ಕಂಡು ಪ್ರೀತಿ ಮಾಡ್ಬೇಕು. ಹೀಗಿರ್ಬೇಕಾದ್ರೆ ಆದ್ಮೇಲೆ ಪ್ರಪಂಚವಿಡೀ ಕುರುಡು ಮಾಡುವುದು ಬೇಡ. ಪ್ರಪಂಚದಲ್ಲಿ ಇರುವಂತಹ ವ್ಯಕ್ತಿಗಳೆಲ್ಲ ಹಲ್ಲಿಗೆ ಹಲ್ಲನ್ನ ಕೊಟ್ಟು ದ್ವೇಷವನ್ನ ಮೆರೆಯುತ್ತಾ ಈ ಹಲ್ಲನ್ನ ಕಳೆದುಕೊಂಡಿರುವಂತ ವ್ಯಕ್ತಿಗಳಾಗುವುದು ಬೇಡ. ನಮ್ಮ ಇಡೀ ವಿಶ್ವವೇ ಶಾಂತಿಯ ತೋಟವಾಗಲಿ, ಅದು ನಮ್ಮ Shivamogga ನಗರದಿಂದಲೇ ಆರಂಭವಾಗಲಿ ಎಂಬುದೇ ಈ ಒಂದು ಇಡೀ ಶಾಂತಿಯ ಸಂದೇಶ ನೀಡುವಂತದ್ದಾಗಿದೆ. ಹೀಗಿರ್ಬೇಕಾದ್ರೆ ಇಲ್ಲಿ ಬಂದಿರುವ ನಿಮಗೆಲ್ಲರಿಗೂ ನಾನು ಅಭಿನಂದನೆ.
ಉಂಟಾಗ್ತದೆ. ಆ ದೃಷ್ಟಿಯಿಂದ ಅಂತಹ ಕೋಮು ಸಂಘರ್ಷಗಳು ನಮ್ಮಲ್ಲಿ ಉಂಟಾಗಬಾರದು ಅಂತ ಹೇಳಿದ್ರೆ, ಆ ಶ್ರಮಿಕ ವರ್ಗ ಸಂತೋಷದಿಂದ ಇರ್ಬೇಕಪ್ಪ ಅಂತ ಹೇಳಿದ್ರೆ, ಅವನು ಹಿಂದೂ ಆಗಲಿ, ಮುಸಲ್ಮಾನ ಆಗಲಿ, ಕ್ರೈಸ್ತ ಆಗಲಿ, ಜೈನ ಆಗಲಿ, ಬೌದ್ಧ ಆಗಲಿ, ಸಿಖ್ ಆಗಲಿ, ಲಿಂಗಾಯತ ಆಗಲಿ, ಯಾರಾದರೂ ಆಗಲಿ, ಅವನ ಧರ್ಮ ಅವನಿಗೆ ಶ್ರೇಷ್ಠ. ಹಾಗಂತೇಳಿ ಇನ್ನೊಂದು ಧರ್ಮದವರ ಜೊತೆ ಘರ್ಷಣೆ ಮಾಡ್ಕೊಳ್ತಕ್ಕಂಥದ್ದು ಇದೆಯಲ್ಲ, ಅದು ಖಂಡಿತವಾಗಿ ಅವನ ಶ್ರೇಷ್ಠ ಧರ್ಮದ ಅನುಯಾಯಿಯನ್ನಾಗಿ ಮಾಡೋದಕ್ಕೆ ಸಾಧ್ಯವಾಗುವುದಿಲ್ಲ. ಹಾಗಾಗಿ ನನ್ನ ಧರ್ಮ ನಿನಗೆ ಶ್ರೇಷ್ಠ, ಅದೇ ರೀತಿಯಲ್ಲಿ ಇನ್ನೊಬ್ಬರಿಗೆ ಅವನ ಧರ್ಮನೂ ಕೂಡ ಶ್ರೇಷ್ಠ ಅನ್ನುವಂಥದ್ದನ್ನು ಅರ್ಥ ಮಾಡಿಕೊಂಡು ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಬಾಳಿ ಬದುಕುವಂತ ರೀತಿ ನೀತಿಗಳನ್ನ ನಾವೆಲ್ಲರೂ ಕೂಡ ರೂಢಿಸಿಕೊಳ್ಬೇಕಾಗುತ್ತೆ. ಜಗತ್ತಿನ ಎಲ್ಲ ದಾರ್ಶನಿಕರು ಕೂಡ ಬೋಧನೆ ಮಾಡಿದ್ದು ಅದನ್ನೇ. ಬಸವಣ್ಣ ಹೇಳಿದ್ರಲ್ಲಪ್ಪ, ದಯವೇ ಧರ್ಮದ ಮೂಲವಯ್ಯ ಅಂದ್ರೆ ಏನರ್ಥ? ದಯವಿಲ್ಲದ ಧರ್ಮ ಅದೇ ಉದಯ. ಅದು ಯಾವುದು ಅಂತ ಕೇಳ್ತಿಲ್ಲ, ಅದೇನು ಯಾವುದು ದಯವಿಲ್ಲದೆ ಇರ್ತಕ್ಕಂಥ ಧರ್ಮ ಅಂತ ಕೇಳ್ತಿಲ್ಲ ಬಸವಣ್ಣ. ದಯವಿಲ್ಲದ ಧರ್ಮ ಅದೇನು ದಯ, ಆ ಧರ್ಮ ಏನ್ ಕೊಡುತ್ತೆ ನಮಗೆ ಅಂತ ಕೇಳ್ತಾರೆ ಬಸವಣ್ಣ. ಯಾವ ಧರ್ಮದಲ್ಲಿ ದಯೆ ಇಲ್ವೋ, ಯಾವ ಧರ್ಮದಲ್ಲಿ ಕರುಣೆ ಇಲ್ವೋ, ಯಾವ ಧರ್ಮದಲ್ಲಿ ನನ್ನಂತೆ ಇರ್ತಕ್ಕಂಥ ಇನ್ನೊಬ್ಬ ಮನುಷ್ಯರನ್ನ ಮನುಷ್ಯರನ್ನಾಗಿ ನೋಡಿ ಗೌರವಿಸುವಂತ ಒಂದು ಉದಾತ್ತ ಸ್ವಭಾವಗಳಿಲ್ವೋ ಅಂತ ಧರ್ಮ ಸಮಾಜಕ್ಕೆ ಏನ್ ಕೊಡೋಕ್ ಸಾಧ್ಯ? ತನ್ನ ಅನುಯಾಯಿಗಳಿಗಾದ್ರೂ ಏನ್ ಕೊಡೋದಕ್ಕೆ ಸಾಧ್ಯ? ಹಾಗಾಗಿ ಧರ್ಮ ಅನ್ನುವಂಥದ್ದು ದಯೆಯನ್ನೇ ಮೂಲವಾಗಿಟ್ಕೊಂಡಿರ್ತಕ್ಕಂಥದ್ದಾಗಿರುತ್ತೆ. ಧರ್ಮ ಅನ್ನುವಂಥದ್ದು ಸೌಹಾರ್ದತೆಯ ಅಡಿವಾಗಿ ನಿರ್ಮಾಣ ಆಗಿರ್ತಕ್ಕಂಥದ್ದಾಗಿರುತ್ತೆ. ಧರ್ಮ ಅನ್ನುವಂಥದ್ದು ಎಲ್ಲರನ್ನೂ ಒಗ್ಗೂಡಿಸುವಂಥದ್ದು ಮತ್ತು ಎಲ್ಲರನ್ನೂ ಧಾರಣೆ ಮಾಡಿಕೊಳ್ತಕ್ಕಂಥದ್ದಾಗಿರುತ್ತೆ. ಆ ದೃಷ್ಟಿಯಲ್ಲಿ ಆ ತರದ ಧರ್ಮ ಅನ್ನುವಂಥದ್ದು ಇದೆಯಲ್ಲ, ಯಾವತ್ತಿಗೂ ಕೂಡ ಜಗತ್ತಿಗೆ ಬೇಕಾಗಿರ್ತಕ್ಕಂಥದ್ದು. ಅಲ್ಲಿ ಹಿಂದೂ ಅಂತ ಬರೋದಿಲ್ಲ, ಮುಸಲ್ಮಾನ್ ಅಂತ ಬರೋದಿಲ್ಲ, ಕ್ರೈಸ್ತ, ಜೈನ, ಬೌದ್ಧ, ಸಿಖ್, ಇಸಾಯಿ ಇವು ಯಾವುದೇ ಭೇದಗಳು ಬರೋದಿಲ್ಲ. ಆ ಮಾರ್ಗದಲ್ಲಿ ನಡೆಯುವಂತ ವ್ಯಕ್ತಿತ್ವವನ್ನು ನಾವು ರೂಢಿಸ್ಕೊಂಡ್ವಿ ಅಂತ ಹೇಳಿದ್ರೆ ನಾವೆಲ್ಲರೂ ಕೂಡ ವಿಶ್ವ ಧರ್ಮದ ಅನುಯಾಯಿಗಳಾಗೋದಕ್ಕೆ ಸಾಧ್ಯವಾಗುತ್ತೆ.
ಆ ಎಲ್ಲ ಒಂದು ಪ್ರತಿಫಲ ಏನಪ್ಪಾ ಅಂತ ಹೇಳಿದ್ರೆ, ವರ್ಷ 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 ಶಾಂತಿ ಜಾಸ್ತಿ ಆಗ್ತಿದೆ ನಮ್ಮ ಶಿವಮೊಗ್ಗದಲ್ಲಿ ಅನ್ನುವಂಥದ್ದು. ನಾವು ಬಯಸೋದೇನಪ್ಪಾ ಅಂತಂದ್ರೆ, ಮುಂದೊಂದಿನ ಎಲ್ಲಿಗೆ ಬರ್ಬೇಕು ನಮ್ಮ ಶಿವಮೊಗ್ಗದ ವಾತಾವರಣ ಅಂದ್ರೆ, ಈಗ ಶ್ರೀಪಾಲ್ ಅವರು, ಕಿರಣ್ ಅವರು, ಗುರುಮೂರ್ತಿ ಅವರು, ಬಸವರಾಜಪ್ಪನವರು ಸೇರಿಕೊಂಡು ಶಾಂತಿ ಯಾತ್ರೆ ಮಾಡೋದು ಬರ್ರಿ ಅಂತ ಜನ ಕರೆಯಕ್ಕೆ ಹೋದ್ರೆ ಮಾಡೋ ಕೆಲಸ ಮಾರಾಯ, ನಾವು ಶಾಂತವಾಗಿದ್ದೀವಿ, ಇನ್ಮೇಲೆ ನಿಮ್ ಅಗತ್ಯ ಇಲ್ಲ ಅಂತ ನಮಗೆ ವಾಪಸ್ ಬೈದು ಕಳ್ಸಂಗಾಗ್ಬೇಕು ನಮ್ಮ ಜನ. ಆ ಮಟ್ಟಕ್ಕೆ ನಮ್ಮ ಶಿವಮೊಗ್ಗದೊಳಗೆ ಶಾಂತಿ ನೆಲೆಸಬೇಕು ಅನ್ನುವಂಥದ್ದು ನಮ್ಮ ಅಪೇಕ್ಷೆ. ಈ ಪ್ರಾರಂಭವಾದ ಸಂದರ್ಭದೊಳಗೆ ಹೆಂಗಿತ್ತಪ್ಪ ವಾತಾವರಣ ಅಂತ ಹೇಳಿದ್ರೆ, ಜಡ್ಜ್ಗಳೆಲ್ಲ ಬಂದಿದ್ರು, ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಜಡ್ಜ್ಗಳು, ಸಿರಿಗೆರೆ ತರಳಬಾಳು ಜಗದ್ಗುರುಗಳವರು, ಆನಂದಪುರ ಜಗದ್ಗುರುಗಳವರು, Shivamogga ಜಿಲ್ಲೆ ಎಲ್ಲಾ ಮಠಾಧೀಶರು, ಎಲ್ಲಾ ಧರ್ಮಗುರುಗಳು ಎಲ್ಲರೂ ಸೇರ್ಕೊಂಡು ಶಾಲಾ ಕಾಲೇಜು ವಿದ್ಯಾರ್ಥಿಗಳೆಲ್ಲ ಸೇರ್ಕೊಂಡು 1-1.5 ಕಿಲೋಮೀಟರ್ ಉದ್ದದ ಮೆರವಣಿಗೆಯನ್ನು ಮಾಡ್ಕೊಂಡು ಹೋಗಿದ್ವಿ. ಆವಾಗ ಎಲ್ಲೋ ಒಂದ್ ಕಡೆ ಒಂದು ಆತಂಕ ಇತ್ತು ನಮಗೆ, ಶಿವಮೊಗ್ಗದಲ್ಲಿ ಏನಾಗುತ್ತೆ ಅನ್ನೋ ಒಂದು ಆತಂಕ ಇತ್ತು. ಆದ್ರೆ ಕ್ರಮೇಣ ಬರ್ತಾ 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 ಇವತ್ತು ಎಷ್ಟು ನಿರಾಳ ಆಗ್ತಿದೀವಿ ನಾವು ಅಂತಂದ್ರೆ, ಹೋಗದೇ ಇದ್ರು ನಡೆಯುತ್ತೇನಪ್ಪ ಅನ್ನುವಷ್ಟು ನಿರಾಳ ಆಗ್ತಿದ್ವಿ ನಾವೆಲ್ಲ. ಈ ನಿರಾಳತೆ ಇದೆಯಲ್ಲ, ಇದು ನಮಗೆ ಬೇಕಾಗಿರ್ತಕ್ಕಂಥದ್ದು. ಪ್ರತಿಯೊಬ್ಬ ಧರ್ಮಗುರುವಿಗೂ ಮತ್ತೆ ಪ್ರತಿಯೊಬ್ಬ ಸಮಾಜದ ಮುಖಂಡನಿಗೂ ಒಬ್ಬ ಸಾಮಾನ್ಯನಿಗೂ ಕೂಡ ಹಬ್ಬ ಬಂತು ಅಂತ ಹೇಳಿದ್ರೆ ಭಯ ಬರಬಾರ್ದು, ಸಂತೋಷ ಆಗಬೇಕು. ಯಾರ್ದಾರ ಹಬ್ಬ ಆಗಿರ್ಲಿ, ಯಾರ್ದಾರ ಉತ್ಸವ ಆಗಿರ್ಲಿ, ನಮ್ಮೂರಾಗಿಂತ ನಡೀತೈತಿ, ನಾವು ನೋಡ್ಬೇಕು ಅಂತ ಹೇಳಿ ನಾನು ಭಾಗವಹಿಸಕ್ಕಾಗದೇ ಇದ್ರು ಪರವಾಗಿಲ್ಲ, ಅವ್ರ ಸಂಭ್ರಮವನ್ನು ನಾನು ಖುಷಿ ಪಡ್ಬೇಕು ಅನ್ನುವಂತ ಒಂದು ಮನಸ್ಥಿತಿ ಬೆಳೀತಪ್ಪ ಅಂತ ಹೇಳಿದ್ರೆ ಅವಾಗ ನಿಜವಾದ ಸೌಹಾರ್ದತೆ ನೆಲೆಗೊಂಡಿದೆ ಅಂತ ನಾವು ಭಾವಿಸ್ಕೊಳ್ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನಾವಾದ್ರೂ ಕೂಡ ಬಯಸೋದೇನಪ್ಪ ಅಂತ ಹೇಳಿದ್ರೆ, ಮುಂದಿನ ದಿನಗಳಲ್ಲಿ ಎಲ್ಲೂ ಕೂಡ ಇಂಥ ಸೌಹಾರ್ದ ಪಾದಯಾತ್ರೆ ಮಾಡಬೇಕಾದಂತ ಅಗತ್ಯ ಬೀಳದೇ ಇರಲಿ. ಸೌಹಾರ್ದತೆ ಅನ್ನುವಂಥದ್ದು ನಮ್ಮ ಉಸಿರಾಗಬೇಕು, ಸೌಹಾರ್ದತೆ ಅನ್ನುವಂಥದ್ದು ನಮ್ಮ ಕಾಮನ್ ಸೆನ್ಸ್ ಆಗಬೇಕು. ನಾವು ನಮಗೆ ಇನ್ನೊಬ್ಬರು ಅನ್ನ ಕಿತ್ಕೊಂಡಾಗ ಅವ್ನಿಗೆ ನೋವಾಗುತ್ತೆ ಅಂತ ನಾವು ಯೋಚನೆ ಮಾಡ್ತೀವಲ್ಲ, ಆ ಥರದಲ್ಲಿ ಈ ಸೌಹಾರ್ದತೆ ಅನ್ನುವಂಥದ್ದು ಕೂಡ ನಮ್ಮ ಕಾಮನ್ ಸೆನ್ಸ್ ಆಗಬೇಕು. ಹಾಗೆ ಕಾಮನ್ ಸೆನ್ಸ್ ಆಯಿತು ಅಂದಾಗ ಮಾತ್ರ ನಿಜಾರ್ಥದ ಸೌಹಾರ್ದತೆ ನಮ್ಮಲ್ಲಿ ನೆಲೆಸೋದಕ್ಕೆ ಸಾಧ್ಯವಾಗುತ್ತೆ. ಅವಾಗ ಶಾಂತಿಯುತವಾಗಿರ್ತಕ್ಕಂಥ ರೀತಿಯಲ್ಲಿ ನಾವೆಲ್ಲ ಬದುಕೋದಕ್ಕೆ ಸಾಧ್ಯವಾಗುತ್ತೆ. ಸೌಹಾರ್ದತೆಯ ಕಾರಣಕ್ಕೋಸ್ಕರವಾಗಿಯೇ ನಮ್ಮ ಭಾರತೀಯ ಸಂಸ್ಕೃತಿ ಅನ್ನುವಂಥದ್ದು ಬಹಳ ವೈಶಿಷ್ಟ್ಯತೆಗಳನ್ನು ಒಳಗೊಂಡಿದೆ. ನೀವು ನೋಡಬೇಕು, ನಮ್ಮಲ್ಲಿರ್ತಕ್ಕಂಥ ವಾಸ್ತುಶಿಲ್ಪ ಆಗಿರ್ಬೋದು, ನಮ್ಮಲ್ಲಿರ್ತಕ್ಕಂಥ ಸಾಹಿತ್ಯ ಆಗಿರ್ಬೋದು, ನಮ್ಮಲ್ಲಿರ್ತಕ್ಕಂಥ ಸಂಸ್ಕೃತಿ ಆಗಿರ್ಬೋದು, ಬೌದ್ಧ ಧರ್ಮ ಬೇರೆ ಬೇರೆ ಪಂಥಗಳ ಜೊತೆ ಮುಖಾಮುಖಿಯಾಗಿದ್ದಕ್ಕೆ ಜೈನ ಹುಟ್ಟಿಗಳು, ಇಸ್ಲಾಂ ಧರ್ಮ ಬೇರೆ ಬೇರೆ ಪಂಥಗಳ ಜೊತೆ ಮುಖಾಮುಖಿಯಾಗಿದ್ದಕ್ಕೆ ಅಲ್ಲಿ ಸೂಫಿ ಹುಟ್ಟಿಗಳು. ಅದೇ ರೀತಿಯಲ್ಲಿ ನಮ್ಮ ಶರಣ ಪರಂಪರೆ ಲಿಂಗಾಯತ ಧರ್ಮ ಬೇರೆ ಬೇರೆ ಪಂಥಗಳ ಜೊತೆ ಮುಖಾಮುಖಿಯಾಗಿದ್ದಕ್ಕೆ ಆರೋಹಣ, ಅವಧೂತ ಇಂಥವೆಲ್ಲ ಹುಟ್ಟಿಕೊಳ್ತಾ ಹೋದವು. ಇವನ್ನೆಲ್ಲ ನಾವು ಗಮನಿಸ್ತಾ ಹೋದಾಗ ನಾವು ಕರ್ಮಠರಾಗಿದ್ವಿ ಅಂತಂದ್ರೆ ನಮ್ಮ ನಮ್ಮ ಧರ್ಮಗಳ ಬಗೆಗೆ ನಾವು ತುಂಬಾ ಕರ್ಮಠತನ ವರ್ತಿಸಕ್ ಶುರು ಮಾಡಿದ್ವಿ. ಪರಸ್ಪರ ಮುಖಾಮುಖಿಯಾಗೋಕ್ ತಯಾರಿಲ್ಲ, ಸೌಹಾರ್ದತೆಯನ್ನು ಬೆಳೆಸ್ಕೊಳ್ಳೋಕೆ ತಯಾರಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಕೂಡ ಹೊಸತನ ಹುಟ್ಟೋದಕ್ಕೆ ಸಾಧ್ಯವಾಗೋದಿಲ್ಲ, ಜಗತ್ತು ಸುಂದರವಾಗೋದಕ್ಕೆ ಸಾಧ್ಯವಾಗೋದಿಲ್ಲ. ಜಗತ್ತು ಸುಂದರವಾಗಿದೆ ಇವತ್ತು ಅಂತ ಹೇಳಿದ್ರೆ, ಸಾಂಸ್ಕೃತಿಕವಾಗಿರ್ತಕ್ಕಂಥ ವೈವಿಧ್ಯತೆ ನಮ್ಮ ದೇಶದೊಳಗೆ ವಿಶೇಷವಾಗಿದೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ನಮ್ಮ ದೇಶದ ಮೂಲ ಅಂತಸತ್ವವಾಗಿರ್ತಕ್ಕಂಥ ಸೌಹಾರ್ದತೆ ಮನೋಭಾವ, ವಿಭಿನ್ನ ಸಂಸ್ಕೃತಿಗಳು ಮುಖಾಮುಖಿಯಾಗುವಂಥದ್ದು, ಧಾರ್ಮಿಕ ಪಂಥಗಳು ಮುಖಾಮುಖಿಯಾಗುವಂಥ ಒಂದು ಉದಾತ್ತ ಮನೋಭಾವನೆ ಅದಕ್ಕೆ ಕಾರಣವಾಗಿದೆ ಅನ್ನುವಂಥದ್ದು. ಆ ಹಿನ್ನೆಲೆಯಲ್ಲಿ ಅಂಥ ಪರಂಪರೆ ಮುಂದುವರ್ಕೊಂಡು ಹೋಗಬೇಕು ಅನ್ನುವಂಥ ಅಪೇಕ್ಷೆ ಇಟ್ಕೊಂಡು ಈ ತರದ ಪಾದಯಾತ್ರೆಗಳನ್ನ ನಾವೆಲ್ಲರೂ ಕೂಡ ಸೇರ್ಕೊಂಡು.
ಎಲ್ಲಿ ಏನಾಗ್ಬಿಡ್ತದೋ, ಎಲ್ಲಿ ಯಾರು ಏನ್ ಮಾಡ್ತಾರೆ ಎನ್ನುವಂಥ ಭಯದ ವಾತಾವರಣದಲ್ಲಿ ಜೀವಿಸುವಂತಹ ಒಂದು ಕಾಲಘಟ್ಟದಲ್ಲಿ ನಾವಿದ್ದೇವೆ. ಈಗ ಫಾದರ್ ಅವರೊಂದು ಸುಂದರವಾದ ಮಾತನ್ನು ಹೇಳಿದರು. ಕಳೆದ ವಯನಾಡಿನಲ್ಲಿ ನಡೆದಂತಹ ಒಂದು ಜಲಪ್ರಳಯ, ಮನುಷ್ಯತ್ವ ಮಾನವೀಯತೆ ಎನ್ನುವಂತಹ ಸಣ್ಣ ಒಂದು ಅಂಶ ಒಬ್ಬನ ಹೃದಯದಲ್ಲಿರುವುದಾದರೆ ಅವರಿಗೆ ಅರ್ಥ ಮಾಡಿಕೊಳ್ಳಬಹುದಾದಂತಹ ಒಂದು ಘಟನೆ. ವಯನಾಡಿನ ಪ್ರದೇಶದಲ್ಲಿ ಬೆಟ್ಟದ ತಪ್ಪಲಿನಲ್ಲಿ ಹಿಂದೂಗಳು, ಮುಸಲ್ಮಾನರು, ಕ್ರೈಸ್ತರು ಎಲ್ಲರೂ ಕೂಡ ಜೀವಿಸ್ತಾ ಇದ್ರು. ಆ ರಾತ್ರಿ ಈ ಘಟನೆ ಸಂಭವಿಸುತ್ತದೆ ಎಂದು ಅವರಿಗೆ ಯಾರಿಗೂ ಕೂಡ ಗೊತ್ತಿಲ್ಲ. ರಾತ್ರಿ ಬೆಳಗಾಗುವಾಗ ಒಂದು ಗ್ರಾಮಕ್ಕೆ ಗ್ರಾಮವೇ ನಿರ್ನಾಮವಾಗಿ ಹೋಗಿತ್ತು. ಜಲಪ್ರಳಯದಿಂದ, ಗುಡ್ಡ ಕುಸಿತದಿಂದ ಒಂದು ಗ್ರಾಮವೇ ಅಲ್ಲಿ ಇಲ್ಲ. ನೋಡುವಾಗ ಹೊಳೆ ಬದಿಯಲ್ಲಿ, ಗದ್ದೆಗಳಲ್ಲಿ, ವಿವಿಧ ಪ್ರದೇಶಗಳಲ್ಲಿ ಮನುಷ್ಯ ಶರೀರಗಳು, ಜಾತಿ ಧರ್ಮದ ಶರೀರ ಇರಲಿಲ್ಲ, ಮನುಷ್ಯನ ಶರೀರ. ಯಾರಿಗೆ ಯಾರ ಶರೀರ ಎಂದು ಗೊತ್ತಿಲ್ಲ. ಹಿಂದೂ ಅಂತ ಗೊತ್ತಿಲ್ಲ, ಮುಸ್ಲಿಂ ಅಂತ ಗೊತ್ತಿಲ್ಲ, ಕ್ರೈಸ್ತ ಅಂತ ಗೊತ್ತಿಲ್ಲ. ಮನುಷ್ಯ ಶರೀರಗಳು ಚಿತ್ರ ಚಿತ್ರವಾಗಿ ಬಿದ್ದಿದೆ. ಹೃದಯ ವಿದ್ರಾವಕವಾದಂತಹ ಘಟನೆ ನೀವೆಲ್ಲರೂ ಕೂಡ ಮಾಧ್ಯಮಗಳಲ್ಲಿ ವೀಕ್ಷಿಸಿರಬಹುದು. ಇಲ್ಲೊಂದು ಪಾಠ ನಮಗಿದೆ ಇದರಲ್ಲಿ. ಈ ಶರೀರಗಳನ್ನೆಲ್ಲ ಎತ್ಕೊಂಡು ಹೋಗಿ ಮುಸಲ್ಮಾನರು ಅವರ ಪಾರ್ಥಿವ ಶರೀರಗಳನ್ನು ದಫನ್ ಮಾಡಲಿಕ್ಕೋ, ಹಿಂದೂಗಳಿಗೂ ಪಾರ್ಥಿವ ಶರೀರವನ್ನ ಅವರಿಗೆ ಶವ ಸಂಸ್ಕಾರ ಮಾಡಲಿಕ್ಕೋ, ಅಥವಾ ಕ್ರೈಸ್ತರಿಗೆ ಶವ ಸಂಸ್ಕಾರ ಮಾಡಲಿಕ್ಕೋ ಸಾಧ್ಯವಾಗದೇ ಇದ್ದಾಗ, ಅವರ DNA ಟೆಸ್ಟ್ಗಳು ಕೂಡ ಮಾಡಲಿಕ್ಕೆ ಅಸಾಧ್ಯವಾದಾಗ, ಅದೆಲ್ಲ ಶವಗಳನ್ನು ಒಂದೇ ಜಾಗದಲ್ಲಿ ಹೂತು ಹಾಕಿ ಮನುಷ್ಯರಿಗೆ ಸಾಕ್ಷಿ ಹೇಳುವ ಒಂದು ನಿದರ್ಶನ ಇವತ್ತು ಕೂಡ ಕೇರಳದ ವಯನಾಡು ಜಿಲ್ಲೆ ಸಾಕ್ಷಿ ಹೇಳ್ತಾ ಇದೆ. ನನ್ನ ಪ್ರೀತಿಯ ಸಮಿತ್ರರೇ, ನಾವು ಫಾದರ್ ಅವರು ಹೇಳಿದಾಗೆ ವೇದಿಕೆಯಲ್ಲಿ ಬಂದು ಭಾಷಣ ಮಾಡಿ ಹೋಗುವುದಲ್ಲ ವಿಷಯಗಳು. ಮಾನವೀಯತೆಯ ಮೌಲ್ಯಗಳನ್ನು ಅರ್ಥ ಮಾಡಿಕೊಂಡು ಜೀವನದಲ್ಲಿ ಅಳವಡಿಸಿಕೊಳ್ಳಲಿಕ್ಕೆ ಸಾಧ್ಯವಿದ್ದರೆ ನಾನೊಬ್ಬ ಮನುಷ್ಯ ಅಂತ ಹೇಳ್ಬೋದು. ಆ ಮನುಷ್ಯ ಆದ ನಂತರ ಜಾತಿ, ಧರ್ಮ, ಮತ, ಆ ಪಂಗಡಗಳು, ಆಚಾರ ವಿಚಾರಗಳೆಲ್ಲ ಆನಂತರ. ಮೊದಲು ಮನುಷ್ಯನಾಗಬೇಕು. ಹಿಂದುವಾಗು, ಮುಸಲ್ಮಾನನಾಗು, ಕ್ರೈಸ್ತನಾಗು, ಚಾರ್ವಾಕನಾಗು, ಮೊದಲು ನೀನು ಮಾನವನಾಗು. ಇದು ಬೇಕಾಗಿದ್ದ ಮನುಷ್ಯನಿಗೆ. ಧರ್ಮಗಳ ವಿಷಯದಲ್ಲಿ ಆಮೇಲೆ ನೋಡೋಣ.
ಮಾನವೀಯತೆಯನ್ನು ಬೋಧಿಸಿದ, ಮಾನವೀಯತೆ ಇಲ್ಲದ ಧರ್ಮ ಯಾವುದಿದೆ? ಮಾನವೀಯತೆ ಇಲ್ಲದ ಧರ್ಮ ಅದು ಧರ್ಮ ಆಗಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರೆ, ನೀನು ಜನರಿಗೆ ಕರುಣೆ ತೋರುವುದಾದರೆ ನಿನಗೆ ದೇವರ ಕರುಣೆ ಇದೆ. ನೀನು ಜನರಿಗೆ ಕರುಣೆ ತೋರು, ಜನರೊಂದಿಗೆ ಕಾರುಣ್ಯ ಇಲ್ಲದವನಿಗೆ ಪರಮಾತ್ಮನ ಕಾರುಣ್ಯವೇ ಇಲ್ಲ, ಆತನಿಗೆ ಕರುಣೆ ಲಭಿಸಲಿಕ್ಕೆ ಸಾಧ್ಯವೇ ಇಲ್ಲ. ವಯನಾಡ ಮಣ್ಣಿನಲ್ಲಿ ಅಲ್ಲಿ ಜಾತಿ ಧರ್ಮಗಳ ಒಡವೆಗಳಿಲ್ಲದೆ ಅಲ್ಲಿ ಹೂತು ಹಾಕಲ್ಪಟ್ಟ ಶವದ ಹತ್ತಿರ ಹೋಗಿ ಇದು ಯಾರ ಕುಟುಂಬದವರ ಶರೀರ ಎಂದು ನಮಗೆ ಹೇಳಲಿಕ್ಕೆ ಸಾಧ್ಯ ಇದೆ? ಇಲ್ಲ. ಇದಾಗಿದೆ ಪ್ರಪಂಚ, ಇಷ್ಟೇ ಪ್ರಪಂಚ. ಇದು ದೇವರ ಸೃಷ್ಟಿ. ಇಲ್ಲಿ 3 ದಿವಸದ ಒಂದು ಬದುಕಿಗಾಗಿ ಬಂದವರು ನಾವು. ಈ ಬದುಕಿನಲ್ಲಿ ಜಾತಿ ಮತ ಧರ್ಮಗಳ ಎಡೆಯಲ್ಲಿ ವ್ಯತ್ಯಾಸಗಳನ್ನು ತಂದು ಹೊಡೆದಾಟ ಬಡದಾಟ ದೊಂಬಿಗಳೊಂದಿಗೆ ಜೀವನ ನಡೆಸಿ ಜಯಿಸಿ ಹೋಗುವುದಲ್ಲ. ಮೊನ್ನೆ ಒಂದು ವಾರ ಹಿಂದೆ ಶಾಂತಿನಗರ ನಮ್ಮ ರಾಗಿಗುಡ್ಡದಲ್ಲಿ ಒಂದು ಕಾರ್ಯಕ್ರಮ ಇತ್ತು. ಅಲ್ಲಿ ರಾಗಿಗುಡ್ಡದ ನಾಗರಿಕ ವೇದಿಕೆಯವರು ಎಲ್ಲ ಧರ್ಮದವರು ಸೇರಿಕೊಂಡು ನಮ್ಮ SP ಸಾಹೇಬರವರ, DYSP ಸಾಹೇಬರವರ ನೇತೃತ್ವದಲ್ಲಿ ಕಾರ್ಯಕ್ರಮ ಮಾಡಿದ್ರು. ರಾಗಿಗುಡ್ಡ ಶಾಂತಿನಗರ ಯಾವತ್ತೂ ಕೂಡ ಶಾಂತಿನಗರವಾಗಬಾರದು ಎನ್ನುವ ದೃಷ್ಟಿಯಲ್ಲಿ ಎಲ್ಲ ಧರ್ಮದವರು ಸೇರಿಕೊಂಡು ಅಲ್ಲಿ ಸಭೆ ಸಮಾರಂಭಗಳನ್ನು ಮಾಡಿದ್ರು. ಎಲ್ಲರಿಗೂ ಏನು ಬೇಕು ಗೊತ್ತಾ? ಸೌಹಾರ್ದತೆ ಬೇಕು. ಯಾರಿಗೂ ಕೂಡ ಗಲಾಟೆ ಬೇಡ, ಎಲ್ಲರೂ ಕೂಡ ಪ್ರೀತಿಯಿಂದ ಬದುಕಬೇಕು. ಒಂದು ಗಲಾಟೆಯಾದರೆ ಒಂದು ಸಮಾಜ ಅಲ್ಲ, ಆ ನಾಡು ಒಂದು 50 ವರ್ಷವೋ 100 ವರ್ಷವೋ ಹಿಂದೆ ಹೋಗ್ತದೆ ಹೊರತು ಯಾವತ್ತೂ ಕೂಡ ಡೆವಲಪ್ಮೆಂಟ್ ಆಗಲಿಕ್ಕೋ ಉನ್ನತಿ ಹೊಂದಲಿಕ್ಕೋ ಸಾಧ್ಯವಿಲ್ಲ. ಆದ್ದರಿಂದ ಈ ಭಾರತ ದೇಶದಲ್ಲಿ ಹುಟ್ಟಿದಂತಹ ನಾವೆಲ್ಲರೂ ಕೂಡ ಇಲ್ಲಿ ಒಂದು ಪ್ರಪಂಚಕ್ಕೆ ಮಾದರಿಯಾಗಬೇಕಾದವರು ನಾವು. ನಮ್ಮಲ್ಲಿ ಆಂತರಿಕ ಸಣ್ಣ ಪುಟ್ಟ ವಿಷಯಗಳು ಕಚ್ಚಾಟಕ್ಕೆ ಮಾಡಿಕೊಡದೆ ಭಾರತ ಒಂದು ಪುಟ್ಟ ಬ್ರಹ್ಮಾಂಡವಾದರೆ ಕರ್ನಾಟಕ ಒಂದು ಭಾರತ ಕೋಡ, ಇಲ್ಲಿಲ್ಲತ್ತು ಬೇರೆಲ್ಲಿದ ತೋರ ಎಂದು ಮಹಾಕವಿಗಳು ಹಾಡಿದ ಹಾಗೆ ನಮಗೆಷ್ಟು ನಿದರ್ಶನಗಳು, ಉದಾಹರಣೆಗಳು, ಸಾಕ್ಷಿಗಳು ಇಲ್ಲಿವೆ. ರಾಷ್ಟ್ರಕವಿ ಕುವೆಂಪುರವರು ಮೆಟ್ಟಿದಂತಹ ಈ ಒಂದು ಪವಿತ್ರವಾದ ಸುಂದರವಾದ ಕರ್ನಾಟಕದ ಮಣ್ಣು, ರಾಷ್ಟ್ರಕವಿ ಎಂದು ಬಿರುದು ಕೊಟ್ಟ ಭಾರತದ ಮಣ್ಣು, ಇಲ್ಲಿ ಐಕ್ಯತೆ, ಏಕತೆ, ಸಹೋದರತೆ, ಸೌಹಾರ್ದತೆ, ಜಾತ್ಯತೀತತೆ ಎಲ್ಲ ತತ್ವಗಳನ್ನು ಕೊಟ್ಟಂತಹ ಈ ಮಣ್ಣು ಪ್ರಪಂಚದ ಅಮೆರಿಕ ಬಿಡಿ ಯಾವುದೇ ರಾಷ್ಟ್ರದಲ್ಲೂ ಕೂಡ ಇಲ್ಲದ, ಯಾವುದೇ ಅರಬ್ ರಾಷ್ಟ್ರದಲ್ಲೂ ಕೂಡ ಇಲ್ಲದ, ಯಾವುದೇ ಪ್ರಪಂಚದ ರಾಷ್ಟ್ರಕ್ಕೂ ತೋರಿಸಲಾಗದ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಅದು ಈ ಭಾರತದಲ್ಲಿದೆ. ಈ ಭಾರತದಲ್ಲಿ ಎಲ್ಲ ಧರ್ಮ, ಜಾತಿ, ಪಂಗಡಗಳು ಬೆಳೆದು ನಿಂತಿರುವಾಗ ರಾಷ್ಟ್ರಕವಿ ಕುವೆಂಪುರವರು ಹೇಳಿದ್ದು ಅದನ್ನೇ, ಈ ಭಾರತ ಒಂದು ಹೂದೋಟ, ಈ ಭಾರತ ಒಂದು ಹೂದೋಟ. ಇಲ್ಲಿರುವ ಒಂದೊಂದು ಧರ್ಮಗಳು, ಇಲ್ಲಿ ಒಂದೊಂದು ಹೂವಿನ ಗಿಡಗಳು, ಆ ಹೂವಿನ ಗಿಡಗಳಲ್ಲಿ ಬಿಡುವ ಒಂದೊಂದು ಹೂವುಗಳು ಕೂಡ ಈ ದೇಶದ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನ, ಬೌದ್ಧ, ಎಲ್ಲ ಆಗಿದ್ದಾರೆ. ಇವರೆಲ್ಲರನ್ನು ಒಂದೇ ದಾರದಲ್ಲಿ ಪೋಣಿಸುವುದಾಗಿದೆ ಭಾರತ. ಇದು ರಾಷ್ಟ್ರಕವಿ ಕುವೆಂಪು ಅವರು ಹೇಳಿದ ಹಾಗೆ ನಾವಿಲ್ಲಿ ಯಾರು ಕೂಡ ಪರಸ್ಪರ ಕಚ್ಚಾಟ ಮಾಡುವವರಲ್ಲ. ದೇಹದಲ್ಲಿ ಹರಿಯುವ ರಕ್ತಕ್ಕೆ ಧರ್ಮವಿಲ್ಲ. ನಾವು ಸೇವಿಸುವ ಗಾಳಿಗೂ ಕುಡಿಯುವ ನೀರಿಗೂ ಯಾವತ್ತೂ ಕೂಡ ಧರ್ಮ ಇಲ್ಲ. ಆದ್ದರಿಂದ ಧರ್ಮದ ಹೆಸರಿನಲ್ಲಿ ಕಚ್ಚಾಟ ಬಿಟ್ಟು ಈ ರೀತಿ ಹಬ್ಬಗಳು ಬರುವಾಗ ಗೌರಿ ಗಣೇಶ ಹಬ್ಬಗಳು ಬರ್ತಾ ಇವೆ. ನಾವು ಆ ಹಬ್ಬವನ್ನು ಗೌರವಿಸಬೇಕು. ಮುಸಲ್ಮಾನರ ಕರ್ತವ್ಯ ಏನು? ಆ ಹಬ್ಬವನ್ನು ಗೌರವಿಸುವುದು. ಅಲ್ಲಿ ಹಿಂದೂ ಸಮಾಜದ ದೇವರುಗಳನ್ನು ಗೌರವಿಸುವುದು, ಕ್ರೈಸ್ತ ದೇವರುಗಳ ದೇವರುಗಳನ್ನು ಗೌರವಿಸುವುದು ಒಬ್ಬ ಮುಸಲ್ಮಾನನ ಕರ್ತವ್ಯವಾಗಿದೆ. ಒಂದು ಮುಸ್ಲಿಂ ಹಬ್ಬಗಳು ಬರುವಾಗ ಆ ಹಬ್ಬವನ್ನು ಗೌರವಿಸುವುದು ಒಬ್ಬ ಹಿಂದೂ ಸಹೋದರನ ಕರ್ತವ್ಯವಾಗಿದೆ. ಇಲ್ಲಿ ರೆಸ್ಪೆಕ್ಟ್ ಎನ್ನುವುದು, ಈ ಗೌರವ ಎನ್ನುವುದಕ್ಕೆ ಉನ್ನತವಾದಂತಹ ಅರ್ಥಗಳಿವೆ. ಆದ್ದರಿಂದ ಇಲ್ಲಿ ಯಾರು ಯಾರನ್ನು ಆರಾಧಿಸುವುದು ಬೇಡ. ಮುಸಲ್ಮಾನರು ಅವರ ಧರ್ಮವನ್ನು ಆರಾಧಿಸಲಿ, ಕ್ರೈಸ್ತರು ಅವರ ಧರ್ಮ ಆರಾಧಿಸಲಿ, ಹಿಂದೂಗಳು ಅವರ ಧರ್ಮವನ್ನು ಪೂಜೆ ಮಾಡಿ ಆರಾಧಿಸಲಿ. ಯಾರು ಯಾರ ಧರ್ಮವನ್ನು ಆಚರಣೆ ಮಾಡುವುದು ಬೇಡ. ಅವರವರ ಧರ್ಮ ಅವರವರಿಗೆ ಆಚಾರ ವಿಚಾರಗಳಲ್ಲಿ ವ್ಯತ್ಯಾಸಗಳಿರಬಹುದು. ಎಲ್ಲವೂ ಕೂಡ ಹೋಗಿ ಸಲ್ಲುವುದು ದೇವರೊಬ್ಬನೇ, ನಾವು ಹಲವು ಎನ್ನುವಂತಹ ದೃಷ್ಟಿಕೋನ ಇಟ್ಟುಕೊಂಡು ನಾವೆಲ್ಲರೂ ಕೂಡ ಬದುಕಬೇಕಾಗಿದೆ.
ಇದು ಈಗಿನ ಕಾಲ ಅಂತಲ್ಲ, ಇದು ಹಿಸ್ಟ್ರಿ ನೋಡಿದಾಗಿಂದಲೂ ನಡೀತಾ ಬಂದಿದೆ. ಸಾವಿರಾರು ವರ್ಷಗಳಿಂದಲೇ ಈ ಥರದವ್ರು ಇದ್ದಾರೆ, ಇನ್ನು ಮುಂದೂ ಬರ್ತಾರೆ. ಆದ್ರೆ ನಮ್ಮ ಸಮಾಜವನ್ನ ನಾವು ಒಗ್ಗೂಡಿಸ್ಬೇಕು, ಸೇರಿಸ್ಬೇಕು, ಎಲ್ಲರ ಮಧ್ಯದಲ್ಲಿ ಒಂದು ಒಳ್ಳೆ ವಿಶ್ವಾಸ, ಪ್ರೀತಿ ಇರಲಿ ಅಂತ ಹೇಳಿ ಕೆಲಸ ಮಾಡೋರು ಬಹಳ ಕಮ್ಮಿ ಜನ. ಆ ಕಾರಣಕ್ಕಾಗಿ ನಾನು ಇವತ್ತು ಈ ಒಂದು ಬಹಳ ಉತ್ತಮವಾದ ಒಂದು ಕಾರ್ಯಕ್ರಮವನ್ನು ಏನು ಆರ್ಗನೈಸ್ ಮಾಡಿದ್ದೀರಾ, ಅವರೆಲ್ಲರಿಗೂ ನಾನು ಅಭಿನಂದನೆ ಹೇಳ್ತೇನೆ.